ಎಲ್ಲರೂ ನೋಡಿ, ಸಿಂಪಲ್ ಪದ್ಧತಿಯಲ್ಲಿ ಸಿಂಗಲ್ ಹಾಫ್ ಫ್ರೈ ಹೇಗೆ ಮಾಡೋದಂತ ತೋರಿಸ್ತೀನಿ. ಸಾಲ್ಟ್ ಪ್ಲೀಸ್, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ. ಆಹಾ, ನೋಡಿದ್ರೇ ತಿನ್ಬೇಕನ್ಸುತ್ತೆ. ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು ಹಿಂಗೆ ಹಾಕಿಬಿಟ್ಟರೆ ಮುಗೀತು. ನಿಮ್ಮ ತಾಟಲ್ಲಿ ಸರ್ವ್ ಮಾಡಲು ಈಗ ಸಿದ್ಧ ಇದೆ ಇದು. ಆಹಾ, ನೋಡಿ ರಾಹುಲ. ನೋಡಿ, ಇಷ್ಟೇ ಇದು. ಇಷ್ಟು ಮಾಡಿ ಮಸ್ತ್ ಪೈಕಿ ತಿನ್ನಬಹುದು. ನೋಡಿ, ಸಿಂಪಲಾಗಿ ಯಾವ ಥರ ಬಂದಿದೆ ಅಂಥೇಳಿ, ಮಸ್ತ್ ಮಸ್ತಾಗಿ ಬಂದಿದೆ, ಹೌದಲ್ವಾ? ಟೇಸ್ಟ್ ಮಾಡೋಣ ಬನ್ನಿ. ತುಂಬ ಸುಡ್ತಾ ಇದೆ. ಹಾಂ, ರಸ್ಕು ರಸ್ಕು, ಒಳ್ಳೆ ರಸ್ಕ್ ಥರ ಬಂದಿದೆ ರಸ್ಕು.